ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಸಮಾಧಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನವರೆಗೆ ಕಾಲ್ನಡಿಗೆ ಜಾಥಾ ಪೂರ್ಣಗೊಳಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ಕ್ರಾಂತಿಕಾರಿ ಸಮಾವೇಶ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯ ಸಂಚಾಲಕರು ದಲಿತ ಸಂಘರ್ಷ ಸಮಿತಿ ವಿಜಯಪುರ ಜಿಲ್ಲೆಯ ರಾಕೇಶ್ ಕಾಂಬ್ಳೆರವರು ಪಾಲ್ಗೊಂಡಿದ್ದರು. ಹಾಗೂ ಎಲ್ಲ ದಲಿತ ಸಂಘಟನೆಯ ಮುಖಂಡರುಗಳು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುತ್ತಿರುವ ಕ್ರಾಂತಿಕಾರಿ ಸಮಾವೇಶ ಒಳ ಮೀಸಲಾತಿ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನ ನೀಡಿ ಕೂಡಲೇ ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ ಎಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ನಮ್ಮ ವಾಹಿನಿಯ ಮೂಲಕ ಮಾತನಾಡಿದರು.
ಜಾರಿಯಾಗಲಿ, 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 ಜಾರಿಯಾಗಲಿ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ. ವಿಜಯಪುರ ಜಿಲ್ಲೆಯಿಂದ ಎಲ್ಲ ಆ, ದಲಿತ ಸಂಘಟನೆ ನಾಯಕರುಗಳು ಬಂದಿದ್ದೇವೆ. ಈ ಒಂದು ಕ್ರಾಂತಿಕಾರಿ ಸಮಾವೇಶ, ಈ ಒಂದು ಸಮಾವೇಶಕ್ಕೆ ವಿಜಯಪುರ ಜಿಲ್ಲೆಯಿಂದ ಹಲವಾರು ಬಹುಸಂಖ್ಯೆಯಿಂದ ನಾವು ಆಗಮಿಸಿ ಈ ಒಂದು ಸಮಾವೇಶಕ್ಕೆ ನಾವು ಆ, ಆ, ಬೆನ್ ಸಪೋರ್ಟ್ ಮಾಡಿದ್ದೇವೆ. ಈ ಸಮಾವೇಶಕ್ಕೆ ನಾವು ಬೆಂಬಲವನ್ನು ಕೊಟ್ಟಿದ್ದೇವೆ. ಈ ಒಂದು ಹೋರಾಟ ಉದ್ದೇಶ ಏನಪ್ಪ ಅಂತಂದ್ರೆ, ಬಹುದಿನಗಳಿಂದ, ಮೂವತ್ತು ವರ್ಷಗಳಿಂದ ನಮ್ಮನ್ನ ಶೋಷಣೆಗೆ ಒಳಗಾಗಿ ಮಾಡಿರ್ತಕ್ಕಂಥ ಈ ಒಂದು ಆ- ನಮ್ಮನ್ನು ಆಳುವ ಸರ್ಕಾರ ಇವತ್ತ ನಮ್ಮ ಪಾಲು ನಮಗೆ ಸಿಗಬೇಕಂತೇಳಿ ಇವತ್ತ ಏನು ಶೋಷಿತ ಸಮುದಾಯದಲ್ಲಿ ಜನಸಂಖ್ಯೆಯ ಆಧಾರದ ಮೇಲೆ ಈ ಒಳ ಮೀಸಲಾತಿಯನ್ನ ಅಂ- ಅಂಗೀಕಾರ ಮಾಡ್ಬೇಕಂತೇಳಿ ಏನೋ ಗ- ಆ ಒಂದು ಕ- ಸಂವಿಧಾನದ ಅಡಿಯಲ್ಲಿ ಆಯ್ತಲ್ಲ, ಈಗ ನಾವು ಇವತ್ತ ಈ ಜಾರಿಗೆ ಮಾಡಬೇಕು. ಮಾನ್ಯ ಘನ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಈ ನಮ್ಮ ಬೇಡಿಕೆಯನ್ನ, ಸದಾಶಿವ ಆಯೋಗದ ಜಾರಿಗೆಯನ್ನ ನೀವು ಈ ಒಂದು ಸಮಿತಿಯ ಒಂದು ಅಧ್ಯಕ್ಷರನ್ನ ಮಾಡಿದ್ದೀರಿ. ನೀವು ಮೂರು ತಿಂಗಳ ಕಾಲಾವಕಾಶವನ್ನು ಕೂಡ ಕೊಟ್ಟಿದ್ದೀರಿ. ಆದರೂ ಕೂಡ ನೀವು ಯಾಕೋ ಹಿಂಗೆ ಆಗ್ತಾ ಇದ್ದೀರಿ. ಹಂಗಾಗಿ ನಾವೆಲ್ಲ ಒಳ ಮೀಸಲಾತಿಯ ಎಲ್ಲ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೇವೆ. ಮಾನ್ಯ ಈ ಘನ ಸರ್ಕಾರ, ರಾಜ್ಯ ಸರ್ಕಾರ ಈ ಸದಾಶಿವ ಆಯೋಗವನ್ನ ಯಥಾವತ್ತಾಗಿ ಜಾರಿ ಮಾಡಬೇಕು. ಇಲ್ಲವಾದಲ್ಲಿ ಈ ನಾವು ಮುಂಬರುವ ದಿನಮಾನಗಳಲ್ಲಿ ಫ್ರೀಡಂ ಪಾರ್ಕ್ ಅಲ್ಲ, ನಿಮ್ಮ ವಿಧಾನಸೌಧವನ್ನ ಮುಚ್ಚಿ ಹಾಕಂತ ಕೆಲಸ ಮಾನ್ಯ ನಾವು ಮಾಡ್ತೀವಿ ಅಂತೇಳಿ ಕಡೆ ಖಂಡಿತವಾಗಿ ಹೇಳ್ತಾ ಇದ್ವಿ ಬಂಧುಗಳೇ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್. ನಾವು ರಾಕೇಶ್ ಕಾಂಬಳೆ ಕೇಳಿ ವಿಜಯಪುರ ಜಿಲ್ಲೆಯಿಂದ ಬಂದಿದ್ದೇನೆ, ಸಾಮಾಜಿಕ ಹೋರಾಟಗಾರ. ಜೈ ಭೀಮ್.